Hassan ತಾಲೂಕಿನ ದುಮ್ಮಲಗಿರಿ ಕಲ್ಲು ಕ್ವಾರಿಯಲ್ಲಿ ಕೆಲಸ ಮಾಡುವಾಗ ಕೆಳಗೆ ಬಿದ್ದು ಕಾರ್ಮಿಕರು ಗಾಯಗೊಂಡಿದ್ದಾರೆ. ಕೆಲಸ ಮಾಡುವಾಗ ಮೇಲ್ಭಾಗದಿಂದ ಐವರು ಕೆಳಗೆ ಬಿದ್ದಿದ್ರು. ಐವರ ಪೈಕಿ ಒಬ್ಬನಿಗೆ ಗಂಭೀರ ಗಾಯಗಳಾಗಿದ್ದು ಬೆಂಗಳೂರು ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಉಳಿದ ನಾಲ್ವರಿಗೆ Hassan ದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದ ವ್ಯಕ್ತಿಯ ಬಗ್ಗೆ ಕ್ವಾರಿ ಮಾಲೀಕ ದೇವರಾಜ್ ಮುಚ್ಚಿಟ್ಟಿದ್ದಾರೆ. ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಿದ Hassan ಜಿಲ್ಲಾಡಳಿತ ಕ್ವಾರಿಗೆ ಮಧ್ಯರಾತ್ರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಡಿಸಿ ಸತ್ಯಭಾಮ, ಎಸ್ಪಿ ಮೊಹಮ್ಮದ್ ಸುಜೀತಾ ಕಲ್ಲು ಕ್ವಾರಿಗೆ ಭೇಟಿ ನೀಡಿದರು. ವಿಜಯಪುರದಲ್ಲಿ ಪಾಲಿಸಿದಾರ 6 ವರ್ಷದಿಂದ ಕೋಮಾದಲ್ಲಿದ್ದರೂ ಎಲ್ಐಸಿ ಹಣ ನೀಡದೆ ಅಧಿಕಾರಿಗಳು ದರ್ಪ ಮೆರೆದಿದ್ದಾರೆ. ಕೋಮಾದಲ್ಲಿದ್ದ ಯುವಕನನ್ನೇ ಎಲ್ಐಸಿ ಕಚೇರಿಗೆ ಪೋಷಕರು ಕರೆತಂದ ಹೃದಯ ವಿದ್ರಾವಕ ಘಟನೆ ವಿಜಯಪುರದಲ್ಲಿ ನಡೆದಿದೆ. ಕೋಮಾ ಸ್ಥಿತಿಯಲ್ಲಿರೋ ಪಾಲಿಸಿದಾರ ಸಿದ್ದಾರೂಢನನ್ನ ವಾಹನದಲ್ಲಿ ತಂದು ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು. ವಿಜಯಪುರ ತಾಲೂಕು ಕನ್ನೂರು ಗ್ರಾಮದ ನಿವಾಸಿ ಸಿದ್ದಾರೂಢ 6 ವರ್ಷಗಳಿಂದ ಕೋಮಾದಲ್ಲಿದ್ದಾನೆ. 2019ರಲ್ಲಿ ಬೈಕ್ ಮೇಲೆ ಡ್ಯೂಟಿಗೆ ಹೊರಟಿದ್ದ ವೇಳೆ ಮುಳ್ಳು ಹಂದಿ ಅಡ್ಡ ಬಂದ ಕಾರಣ ಸಿದ್ದಾರೂಢ ಬೈಕ್ ಮೇಲಿಂದ ಬಿದ್ದಿದ್ದ. 2022ರಲ್ಲಿ ಎಲ್ಐಸಿ ಪಾಲಿಸಿ ದಾಖಲೆಗಳು ಮನೆಯಲ್ಲಿ ಸಿಕ್ಕಿದ್ವು. ಸಿದ್ದಾರೂಢ ಮೊದಲೇ ಎಲ್ಐಸಿ ಪಾಲಿಸಿ ಮಾಡಿಸಿದ್ರು. ಚಿಕಿತ್ಸೆಗೆಂದು ಎಲ್ಐಸಿ ಕಂಪನಿ ಹಣ ಕೊಡಬೇಕಿತ್ತು. ಆದರೆ 15 ತಿಂಗಳಿಂದ ಹಣ ಬಾರದೆ ಪರದಾಡಿದ್ರು. ಕೊನೆಗೆ ಕೋಮಾದಲ್ಲಿ ಮಲಗಿರೋ ಸಿದ್ದಾರೂಢನನ್ನೇ ಎಲ್ಐಸಿ ಕಚೇರಿಗೆ ಹೊತ್ಕೊಂಡು ತಂದಿದ್ದಾರೆ. ಈ ವೇಳೆ ಎಲ್ಐಸಿ ಕಚೇರಿಗೆ ಬಿಡದ ಸೆಕ್ಯೂರಿಟಿ ಗಾರ್ಡ್ ಹಾಗೂ ಕುಟುಂಬಸ್ಥರ ನಡುವೆ ಗಲಾಟೆ ನಡೆದಿದೆ. ಈ ವೇಳೆ ಸಾರ್ವಜನಿಕರಿಂದಲೂ ಎಲ್ಐಸಿ ಕಚೇರಿ ಸಿಬ್ಬಂದಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಬಳಿಕ 10 ದಿನಗಳಲ್ಲಿ ಸಮಸ್ಯೆ ಬಗೆಹರಿಸಿಕೊಡುವುದಾಗಿ ಎಲ್ಐಸಿ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ. ಗೋಹತ್ಯೆ ನಿಷೇಧ ನಡುವೆ ಬಕ್ರೀದ್ ಹಬ್ಬಕ್ಕೆ ಗೋವುಗಳ ಹತ್ಯೆಗೆ ಭರ್ಜರಿ ಸಿದ್ಧತೆ ನಡೆದಿದೆ. ಬಸವಣ್ಣನವರ ಕರ್ಮಭೂಮಿಯಲ್ಲೇ ಗೋವುಗಳ ಹತ್ಯೆಗೆ ತಂದಿದ್ದ 40ಕ್ಕೂ ಹೆಚ್ಚು ಗೋವುಗಳನ್ನು ಶಾಸಕ ಶರಣು ಸಲಗರ ರಕ್ಷಣೆ ಮಾಡಿದ್ದಾರೆ. ನಗರದ ಮೆಹಬೂಬ್ ಗಲ್ಲಿಯಲ್ಲಿ ಗೋವುಗಳನ್ನು ಹತ್ಯೆ ಮಾಡಲು ತಂದು ಕಟ್ಟಲಾಗಿತ್ತು. ಸುದ್ದಿ ತಿಳಿತಿದ್ದಂತೆ ಪೊಲೀಸರು ಅಧಿಕಾರಿಗಳ ಜೊತೆ ತೆರಳಿದ ಶಾಸಕ ಸಲಗರ ಗೋವುಗಳನ್ನು ರಕ್ಷಿಸಿದ್ದಾರೆ. ಈ ವೇಳೆ ಸರ್ಕಾರ ಮತ್ತು ಜಿಲ್ಲಾಡಳಿತ ವಿರುದ್ಧ ಶಾಸಕ ಸಲಗರ ಆಕ್ರೋಶ ಹೊರಹಾಕಿದ್ದಾರೆ. ಬಸವ ಕಲ್ಯಾಣದಲ್ಲಿ ಗೋವಿನ ನೆತ್ತರು ಹರಿಯಲು ಬಿಡಲ್ಲ, ಶರಣರು ಬಾಳಿ ಬದುಕಿದ ನಾಡಿನಲ್ಲಿ ಯಾವುದೇ ಕಾರಣಕ್ಕೂ ಗೋ ಹತ್ಯೆ ಮಾಡಲು ಬಿಡಲ್ಲ ಎಂದು ಶಾಸಕ ಸಲಗರ ಆಕ್ರೋಶ ಹೊರಹಾಕಿದ್ದಾರೆ. ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದಾರೆ ಎಂದು ಪತಿ ಮಕ್ಕಳಿಗೆ ಪತ್ನಿ ವಿಷವಿಟ್ಟ ಹತ್ಯೆಗೆ ಯತ್ನಿಸಿದ್ದ ಘಟನೆ Hassan ದಲ್ಲಿ ನಡೆದಿದೆ. ವಿಷ ಆಹಾರ ಸೇವನೆಯಿಂದ ಪತಿ, ಮಕ್ಕಳು, ಅತ್ತೆ ಮಾವಾಗೆ ಹೊಟ್ಟೆ ನೋವು ಶುರುವಾಗಿ ಆಸ್ಪತ್ರೆ ಸೇರಿದ್ದಾರೆ. ಪತ್ನಿಯ ಊಟಕ್ಕೆ ವಿಷ ಹಾಕಿರುವ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಪತಿ ಗಜೇಂದ್ರ ದೂರು ನೀಡಿದ್ರು. 11 ವರ್ಷದ ಹಿಂದೆ ಬೇಲೂರು ತಾಲೂಕಿನ ಕೆರಳೂರು ಗ್ರಾಮದ ಚೈತ್ರ ಗಜೇಂದ್ರ ಮದುವೆ ಆಗಿದ್ರು. 3 ವರ್ಷದ ಹಿಂದೆ ಕೆರಳೂರಿನ ಪುನೀತ್ ಜೊತೆ ಚೈತ್ರ ಅನೈತಿಕ ಸಂಬಂಧ ಹೊಂದಿದ್ರು. ಅನೈತಿಕ ಸಂಬಂಧ ಬಯಲಾಗಿ ರಾಜಿ ಸಂಧಾನ ಮಾಡಿ ಪುನೀತ್ ಅಕ್ರಮ ಸಂಬಂಧವನ್ನ ಹಿರಿಯರು ಸೇರಿ ಬಿಡಿಸಿದ್ರು. 1 ವರ್ಷದಿಂದ ಅದೇ ಗ್ರಾಮದ ಶಿವು ಎಂಬಾತನ ಜೊತೆ ಚೈತ್ರ ಅನೈತಿಕ ಸಂಬಂಧ ಹೊಂದಿದ್ಲು. ಈ ಬಾರಿ ಅನೈತಿಕ ಸಂಬಂಧ ಬಯಲಾಗದಂತೆ ಎಚ್ಚರ ವಹಿಸಿದ್ದ ಚೈತ್ರ ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದ ಪತಿ ಗಜೇಂದ್ರ, ಇಬ್ಬರು ಮಕ್ಕಳು, ಅತ್ತೆ ಮಾವನ ಸಾಯಿಸಲು ಪ್ಲಾನ್ ಮಾಡಿದ್ಲು. ಪತ್ನಿ ಚೈತ್ರಾಳೆ ಊಟದಲ್ಲಿ ವಿಷದ ಮಾತ್ರೆ ಹಾಕಿರೋದು ಪೊಲೀಸ್ ತನಿಖೆಯಲ್ಲಿ ಬಹಿರಂಗವಾಗಿದೆ. ಅನೈತಿಕ ಸಂಬಂಧ ಹೊಂದಿದ್ದ ಶಿವು ಜೊತೆ ಸೇರಿ ಪತಿ ಹಾಗೂ ಕುಟುಂಬ ಮುಗಿಸಲು ಪ್ಲಾನ್ ಮಾಡಿದ್ದು ಬಹಿರಂಗವಾಗಿದೆ. ಪತ್ನಿ ಚೈತ್ರ ಮತ್ತು ಅನೈತಿಕ ಸಂಬಂಧ ಹೊಂದಿದ್ದ ಶಿವು ವಿರುದ್ಧ ಕಾನೂನು ಕ್ರಮಕ್ಕೆ ಗಜೇಂದ್ರ ದೂರು ಕೊಟ್ಟಿದ್ದಾನೆ. ಪತಿಯ ದೂರಿನ ಹಿನ್ನೆಲೆ ಪತ್ನಿ ಚೈತ್ರಾಳನ್ನ ಪೊಲೀಸರು ಬಂಧಿಸಿದ್ದಾರೆ. ಅನೈತಿಕ ಸಂಬಂಧ ಹೊಂದಿದ್ದ ಶಿವು ಎಸ್ಕೇಪ್ ಆಗಿದ್ರೆ ಅನೈತಿಕ ಸಂಬಂಧ ಉಳಿಸಿಕೊಳ್ಳಲು ಗಂಡ, ಮಕ್ಕಳು, ಅತ್ತೆ ಮಾವನ ಸಾಯಿಸಲು ಪತ್ನಿ ರೂಪಿಸಿದ್ದ ಭಯಾನಕ ಸಂಚು ಬಯಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.